ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಕೆಳಗಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. basic accounting knowledge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಬೆಲ್ ಕ್ಲಿಕ್ ಮಾಡಿ. ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರುವ ವಿಡಿಯೋಗಳು ನಿಮಗೆ ಲಭ್ಯವಿರುತ್ತವೆ. ತಾಲೂಕಾ ಪಂಚಾಯತ್ ಕಾರ್ಯಗಳು. ತಾಲೂಕಾ ಪಂಚಾಯತ್ ಕೆಳಗಿನ ಕಾರ್ಯಗಳನ್ನು ನಿರ್ವಹಿಸಬೇಕಾಗುತ್ತದೆ. ದಿನಕ್ಕೆ ಕನಿಷ್ಠ ನಲವತ್ತು ಲೀಟರ್ಗಳನ್ನು ಪಡೆಯಲು ನೀರು ಸರಬರಾಜು ಕೆಲಸಗಳನ್ನು ನಿರ್ಮಿಸಿ ಮತ್ತು ವಿಸ್ತರಿಸಿ. ತಾಲೂಕಿನೊಳಗೆ ಗ್ರಾಮ ಪಂಚಾಯತ್ ಚಟುವಟಿಕೆಗಳ ಬಗ್ಗೆ ವರದಿಗಳು, ಗ್ರಾಮ ಸಭೆಯ ಸಭೆ, ನೀರಿನ ಸರಬರಾಜು ಕಾರ್ಯಗಳ ಪ್ರಗತಿ, ಸಮುದಾಯದ ಸ್ಥಳಗಳ ನಿರ್ಮಾಣ, ದರಗಳು, ತೆರಿಗೆಗಳು ಮತ್ತು ಶುಲ್ಕದ ಸಂಗ್ರಹ ಮತ್ತು ಪರಿಷ್ಕರಣೆ, ವಿದ್ಯುತ್ ಬಿಲ್ ಪಾವತಿ, ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ, ರೋಗ ನಿರೋಧಕ ಬೆಳವಣಿಗೆ, ಪ್ರಾಥಮಿಕ ಶಾಲಾ ಕಟ್ಟಡಗಳನ್ನು ನಿರ್ವಹಿಸುವುದು ಮತ್ತು ಶಾಲೆಗಳಲ್ಲಿ ಸಾಕಷ್ಟು ಕೊಠಡಿಗಳು ಮತ್ತು ನೀರಿನ ಪೂರೈಕೆಗಾಗಿ ಅನುಮತಿ ನೀಡುವುದು, ಗ್ರಾಮದ ವಾಸಸ್ಥಳದಿಂದ ದೂರ ಗೊಬ್ಬರ ಕೊಳಗಳನ್ನು ಸೃಷ್ಟಿಸಲು ಭೂಮಿಯನ್ನು ಪಡೆದುಕೊಳ್ಳುವುದು. ತಾಲೂಕಾ ಪಂಚಾಯತ್ ಕರ್ನಾಟಕದ ಮಧ್ಯಮ ಮಟ್ಟದ ಪಂಚಾಯತ್ ರಾಜ್ ಆಗಿದೆ. ಪ್ರತಿ ತಾಲೂಕಿನಲ್ಲಿ ತಾಲೂಕ ಪಂಚಾಯತ್ ರಚಿಸಲಾಗಿದೆ. ತಾಲೂಕಾ ಪಂಚಾಯತ್ ಸಮಿತಿಯ ಪ್ರತಿನಿಧಿಗಳು ನೇರವಾಗಿ ತಾಲೂಕಿನ ಎಲ್ಲ ನಗರ ಪ್ರದೇಶಗಳ ನಿವಾಸಿಗಳಿಂದ ಚುನಾಯಿತರಾಗುತ್ತಾರೆ. ತಾಲೂಕಾ ಪಂಚಾಯತ್ ಸಮಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಸದಸ್ಯರಿಂದ ಆಯ್ಕೆ ಮಾಡಲಾಗುತ್ತದೆ. ತಾಲೂಕಾ ಪಂಚಾಯತ್ ಸದಸ್ಯರ ಅಧಿಕಾರಾವಧಿ ಐದು ವರ್ಷಗಳು. ತಾಲೂಕಾ ಪಂಚಾಯತ್ ಅವರ ಜನಸಂಖ್ಯೆಯ ಆಧಾರದ ಮೇಲೆ ಪರಿಶಿಷ್ಟ ಜಾತಿಗಳಿಗೆ ಸ್ಥಾನಗಳನ್ನು ಮೀಸಲಾತಿಗೆ ಒದಗಿಸಲಾಗಿದೆ. ತಾಲೂಕಾ ಪಂಚಾಯತ್ ಸಮಿತಿಯಲ್ಲಿ ಮಹಿಳೆಯರಿಗೆ ಎರಡು ಸ್ಥಾನಗಳನ್ನು ಮೀಸಲಿರಿಸಲಾಗಿದೆ. ಜಿಲ್ಲಾ ಪಂಚಾಯತ್ ಕಾರ್ಯಗಳು. ಜಿಲ್ಲಾ ಪಂಚಾಯತ್ ಕೆಳಗಿನ ಕಾರ್ಯಗಳನ್ನು ನಿರ್ವಹಿಸಬೇಕಾಗಿದೆ. ಸರ್ಕಾರಿ ನಿಯಮಗಳ ಪ್ರಕಾರ ಆರೋಗ್ಯ ಕೇಂದ್ರಗಳು ಮತ್ತು ಮಾತೃತ್ವ ಕೇಂದ್ರಗಳನ್ನು ಸ್ಥಾಪಿಸುವುದು, ಕುಡಿಯುವ ನೀರಿನ ಬಾವಿಗಳಲ್ಲಿ ನೀರು ಲಭ್ಯವಾಗುವಂತೆ ಮಾಡಲು ನೀರಿನ ಮರುಚಾರ್ಜ್ಗಾಗಿ ಭೂಗತ ರಚನೆಗಳನ್ನು ನಿರ್ಮಿಸಿ ಸಾಕಷ್ಟು ಕುಡಿಯುವ ನೀರನ್ನು ಖಾತ್ರಿಪಡಿಸಿಕೊಳ್ಳಲು ಕುಡಿಯುವ ನೀರಿನ ಬಾವಿಗಳ ಬಳಿ ನೀರಾವರಿ ಬೋರೆಬಾವಿಗಳನ್ನು ಕೊರೆಯುವುದನ್ನು ತಡೆಯಿರಿ. ಪ್ರತಿ ತಾಲೂಕಿನ ಸಾಮಾಜಿಕ ಅರಣ್ಯ ಅಭಿವೃದ್ಧಿಗಾಗಿ ಯೋಜನೆಯನ್ನು ರಚಿಸುವುದು.
ಜಿಲ್ಲಾ ಪಂಚಾಯತ್ ಕರ್ನಾಟಕದ ಪಂಚಾಯತ್ ರಾಜ್ನ ಉನ್ನತ ಮಟ್ಟವಾಗಿದೆ. ಜಿಲ್ಲೆಯ ಪ್ರತಿ ಜಿಲ್ಲೆಗೂ ಜಿಲ್ಲಾ ಪಂಚಾಯತ್ ರಚನೆಯಾಗಿದೆ. ಸಣ್ಣ ನಗರ ಪ್ರದೇಶಗಳಲ್ಲಿ ಅಥವಾ ಮುನ್ಸಿಪಲ್ ಕಾರ್ಪೊರೇಷನ್, ಟೌನ್ ಪಂಚಾಯತ್ ಅಥವಾ ಕೈಗಾರಿಕಾ ಟೌನ್ ಟೌನ್ಶಿಪ್ನ ಅಧಿಕಾರದಲ್ಲಿರುವ ಈ ಆ ಭಾಗಗಳನ್ನು ಹೊರತುಪಡಿಸಿ ಅದು ಇಡೀ ಜಿಲ್ಲೆಯ ವ್ಯಾಪ್ತಿಯನ್ನು ಹೊಂದಿದೆ. ಜಿಲ್ಲಾ ಪಂಚ ಜಿಲ್ಲಾ ಪರಿಷತ್ನ ಸದಸ್ಯರು ಜಿಲ್ಲೆಯಿಂದ ಆಯ್ಕೆಯಾಗುತ್ತಾರೆ. ಜಿಲ್ಲಾ ಪಂಚಾಯತ್ಗಳ ಪ್ರತಿನಿಧಿಗಳು ಐದು ವರ್ಷಗಳ ಅವಧಿಗೆ ಆಯ್ಕೆಯಾಗುತ್ತಾರೆ. ಪ್ರತಿ ಜಿಲ್ಲೆಯ ಪಂಚಾಯತ್ನಲ್ಲಿ ನಿಗದಿತ ಜಾತಿ, ನಿಗದಿತ ಬುಡಕಟ್ಟು, ಹಿಂದುಳಿದ ವರ್ಗ ಮತ್ತು ಮಹಿಳೆಯರಿಗೆ ಕಾಯ್ದಿರಿಸಲಾಗಿದೆ.